ನೊಂದ ಕುಟುಂಬಗಳ ಸಹಾಯಕ್ಕೆ ಮುಂದಾದ ಶಾಸಕ ಸಿಮೆಂಟ್ ಮಂಜು. ಆಲೂರು ತಾಲೂಕಿನ ಕದಾಳು ಮುತ್ತಿಗೆ ಗ್ರಾಮದಲ್ಲಿ ಕೆರೆಯಲ್ಲಿ ಈಜಲು ಹೋದ ನಾಲ್ವರು ಬಾಲಕರು ಆದ ಜೀವನ್, ಸಾತ್ವಿಕ್, ಪೃಥ್ವಿ ಹಾಗೂ ವಿಶ್ವಾಸ್ ನೀರುಪಾಲಾದ ಘಟನೆ ನಡೆದಾಗ ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಶಾಸಕ ಸಿಮೆಂಟ್ ಮಂಜು ಅವರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ರಕ್ಷಣಾ ಕಾರ್ಯವನ್ನ ಚುರುಕುಗೊಳಿಸುವಂತೆ ಸೂಚನೆ ನೀಡಿ ಬಾಲಕರ ಮೃತದೇಹವನ್ನ ತೆಗೆಯುವ ತನಕ ಕಾದು ಕುಳಿತು ಮೃತದೇಹವನ್ನ ಹೊರತೆಗೆದು ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸುವಂತೆ ಹೇಳಿ ಬಾಲಕರ ಪೋಷಕರಿಗೆ ಸಾಂತ್ವನ ಹೇಳಿ ಘಟನಾ ಸ್ಥಳದಲ್ಲಿ ಭಾವುಕರಾಗಿ ಬಾಲಕರ ಸಾವಿಗೆ ಶಾಸಕರು ಕಂಬನಿ ಮಿಡಿದು ತುರ್ತು ಕೆಲಸಕ್ಕೆ ಎಂದು ಬೆಂಗಳೂರಿಗೆ ತೆರಳಿದ್ದಾರೆ. ಹಾಗೆ ಶಾಸಕರು ತಮ್ಮ ತುರ್ತು ಕಾರ್ಯವನ್ನ ಮುಗಿಸಿಕೊಂಡು ಬಂದು ಮೃತರ ಕುಟುಂಬಕ್ಕೆ ಹೋಗಿ ಯೋಗಕ್ಷೇಮ ವಿಚಾರಿಸಿ ಪೋಷಕರಿಗೆ ಸಾಂತ್ವನ ಹೇಳಿ ಮುಂದೆ ಏನೇ ಕಷ್ಟವಾದರೂ ನಾನು ನಿಮಗೆ ಸಹಾಯ ಮಾಡ್ತೀನಿ, ನಿಮ್ಮ ಈಗಿರುವ ಮಕ್ಕಳ ಶಿಕ್ಷಣಕ್ಕೆ ಯಾವ ರೀತಿ ಅನುಕೂಲ ಬೇಕೋ ಆ ರೀತಿ ಸೌಲಭ್ಯವನ್ನ ಒದಗಿಸುವ ಜವಾಬ್ದಾರಿ ನನ್ನದು, ನೀವು ಧೈರ್ಯವಾಗಿ ಇರಿ ಎಂದು ಕುಟುಂಬದ ಪೋಷಕರಿಗೆ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ನಂತರ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು. ಮೆರೆದಿದ್ದಾರೆ. ನಂತರ ಸುದ್ದಿವಾಹಿನಿ ಜೊತೆ ಮಾತನಾಡುತ್ತಾ, ಈ ನೊಂದ ಕುಟುಂಬಗಳಿಗೆ ಏನೇ ಕಷ್ಟ ಬಂದ್ರೂ ನಾನು ಜೊತೆಗೆ ಇರ್ತೀನಿ, ಮಕ್ಕಳ ಶಿಕ್ಷಣಕ್ಕೆ ಯಾವ ರೀತಿ ಅನುಕೂಲ ಬೇಕು ನಾನು ಮಾಡಿಕೊಡ್ತೀನಿ, ಹಾಗೆ ಸರ್ಕಾರದಿಂದ ಏನು ಪರಿಹಾರ ಸಿಗಬೇಕು ಅದನ್ನ ತುರ್ತಾಗಿ ಒದಗಿಸುವಂತಹ ಕೆಲಸವನ್ನ ನಾನು ಮಾಡಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷರು ಆದ ಉಮಾ ರವಿಕುಮಾರ್, ಬಿಜೆಪಿ ಮುಖಂಡರು ಆದ ಲೋಕೇಶ್ ಕಣಗಾಲ್, ರುದ್ರೇಗೌಡ, ಗಣೇಶ್, ರವಿ, ಹನುಮಂತೇಗೌಡ, ದೊರೇಗೌಡ, ಹೊತ್ತಿಗೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. Shanta Niluvagilu, news eighty one Kannada. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.